ಇದೇನದು?
ಇದು ಕಂಬಳಿ ರೀ ಅಪ್ಪರ.
ಅದ್ಯಾಕ?
ಅದು ಬೇಕ್ರಿ ಅಪ್ಪರ, ಯಾಕಂದ್ರ ಅದ್ ನೋಡ್ರಿ, ಇದು ಬಾಳ ಉಪಯೋಗ ಐತ್ರಿ ಇದ್ರಾಗ.
ಏ ಹ ಹ
ಇದು ನಮಗ ಕಟ್ಟಿಗೆ ಎಲ್ಲ ತರ್ತೀವಲ್ರಿ, ಕಟ್ಟಿಗೆ ಹೊರೆ ಎಲ್ಲ, ಅದು ಕಟ್ಟಿಗೆ ಹೊರೆ ತರ್ಬೇಕು ಅಂದ್ರೆ ಹಿಂಗ್ ಸಿಂಬಿ ಮಾಡ್ಕೋಬೇಕ್ರಿ ಅಪ್ಪರ.
ಹ
ಹಿಂಗ ಸಿಂಬಿ ಮಾಡ್ಕೊಂಡ್ ಹಂಗ ತೆಗೆದು ಇದ್ರ ಮಂಡೆ ಮೇಲೆ ಒಂದು ಗುದ್ಕೋಬೇಕ್ರಿ. ಹಿಂಗ ಹಿಂಗ ತೆಗೆದ್ ತಲೆ ಮೇಲೆ ಇಟ್ಕೊಂಡ ಹಿಂಗ್ ಕೈಯಾಗ ಎರಡು ತುಂಡು, ತಲೆ ಮೇಲೆ ಒಂದು ಹೊರೆ ಹೊತ್ಕೊ ಬರ್ಬೋದ್ರಿ. ಹೊಟ್ಟೆ ಅಲ್ರಿ, ಮಳೆ ಗಿಳೆ ಬಂತು ಅಂದ್ರೆ ಬಾಳ ಪಸಂದ್ ಆಕೈತ್ರಿ ಅಪ್ಪರ. ಮಳೆ ಗಿಳೆ ಬಂತು ಅಂದ್ರೆ ಹಿಂಗ ಐತಲ್ರಿ ಅಪ್ಪರ, ಇದನ್ನ ಪಪ್ಪಿ ಮಾಡ್ಕೋಬೇಕ. ಮಾಡಿ ಪಪ್ಪಿ ಮಾಡ್ಕೊಂಡ್ ಇದಕ್ಕೊಂದು ಕಟ್ಟಿ ಹಾಕಿಬೇಕ್ರಿ. ಹಾಸ್ಕೊಂಡ್ ಹಿಂಗ್ ಹೊತ್ಕೊ ಹೊಂಟ್ರು ನೋಡ್ರಿ, ಈ ಬಿಸಿಲಾದರೇನು ಮಳೆಯಾದರೇನು, ಬರ್ರಿ ನೀವು ಹೊಕ್ಕಲ್ರಿ, ಬರ್ರಿ ಇಬ್ಬಿಬ್ರು ಹೋಗ್ಬೇಕು.
ಹ ಅದನ್ನು ಕೇಳಿದ್ದ ನಿನ್ನಲ್ಲಿ?
ಹೊಟ್ಟೆ ಅಲ್ರಿ, ಚಳಿಗಾಲದಾಗ ಚಳಿ ಆತು ಅಂದ್ರ ಹಾಸಕ ಹೊದಿಯಕ್ಕೆಲ್ಲ ಇದೇ ಆಗ್ಬಿಡ್ತೈತ್ರಿ ಅಪ್ಪರ.
ಹ
ಹಿಂಗ್ ಮಲ್ಕೋಬೇಕ್ರಿ, ಹಿಂಗ್ ಮಲ್ಕೊಂಡಿದ್ನಿ ಇದ್ದ ಹೊರ್ಕೋಬೋದ್ರಿ, ಹಿಂಗ ಹಿಂಗ್ ಹೊತ್ಕೊ ಮಲ್ಕೋಬೋದ್ರಿ ಅಪ್ಪರ.
ಇಡಾಲೆ
ಬೇ ನಿಮ್ಗೊಂದು ಸಣ್ಣ ಕಂಬಳಿ ಗುರಿತ್ ಮಾಡ್ಕೊಡ್ತೀನಿ.
ಇಡಾಲೆ ಇದೆ
ಎಂತ ಸುಡುಗಾಡು ಕೊಂಡ್ರಿ ನಿಮ್ದೊಂದು ಅಂಬೆ ಕೈ ಕೊಂಡಂಗೆ ಯಾನು ಸುಡುಗಾಡು.
ಇಡಾಲೆ
ಈ ಮದುವೆ ನೀವೇ ಆದ್ರೆ ಯಾರಿಗೆ
ಮದುವೆ ನಾನು ಇಡಾಲೆ.
ಯಾವ ಸೀಮೆ ಮನಸ್ಸದಿರಿ ನಿಮಗೂ ಮದುವೆ ಹಿಂಗೆ ಆಗಿತ್ತಲ್ರಿ, ಹಿಂಗ ಆಗ್ಬೇಕಲ್ಲ ಹೌದಲ್ರಿ?
ಏಯ್, ಯಾರಿಗೆ ನಿನ್ನಾಗೆ ಹೆಡ್ಡೆ ನೋಡು ನಾನು. ಬಿಚ್ಚಾದನ್ನ ತೆಗಿಯದನ್ನ
ನೀವು ಯಾವ ಸೀಮೆ ಮನಸ್ಸದಿರಿ ನೀವು?
ಯಾಕೆ
ಇದನ್ನೆಲ್ಲ ತೆಗಿ ಅನ್ನಕತ್ತೀರಿ ನೀವು.
ಮತ್ತಿನ್ನೇನು?
ಹ್ಮ್ ಆ ಮಟ್ಟಿಗೆ ಗೌಡ್ರು ಅಡ್ಡಿಲ್ರಿ, ಒಂದ್ ದಿವ್ಸ ಹಿಂಗೆಲ್ಲ ಹೇಳಿಲ್ರಿ ಅವರು.
ತೆಗಿಯ ತೆಗಿಯ
ಆಯ್ತು ಆಯ್ತು ಆಯ್ತು, ತೆಗಿತಿದ್ರಿ ಅಪ್ಪರ. ಅದಕ್ಕೆ ನೀವು ಆ ಬದಿ ನೋಡ್ರಿ, ಈ ಬದಿಗೆ ಹಿಂಗೆ ಇಣಕ್ ನೋಡಕತ್ತೀರಲ್ರಿ, ಅದು ನಂಗೆ ನಾಚಿಕಾತೈತಿ ಆ ಬದಿ
ಯಾಕ ಯಾರು ನೀ ಹೆಂಗಸ ಗಂಡಸ
ಅಂತ ಯಾವ ತರ ಹೇಳ್ರಿ ಒಂದ್ ದಿವ್ಸ. ಅಯ್ಯೋ,
ನಾಚಿಕೆ ಏಯ್
ನೀವೆಲ್ಲ ನೋಡ್ತೀರಲ್ರಿ,
ನಿನ್ನ ಕಾಣುದು ಹಾಗೆ. ಅದೆಂತದ್ದು? ಬಿಚ್ಚದನ್ನ ಬಿಚ್ಚ.
ಒಳಗೆ ಅಂತ ಇಲ್ರಿ,
ಅದು
ಏನಿಲ್ರಿ.
ಅದರ ಅಗತ್ಯವಿಲ್ಲ. ಏಯ್, ಮದುವೆ ಆಗಬೇಕು ಅಂತಿದ್ರೆ ನಿನ್ನನ್ನ ಕಂಡಾಗ ರಾಜಕುಮಾರಿಗೆ ಅತಿಯಾದಂತ ಉತ್ಸಾಹ ಮತ್ತಿವರೇ ಬೇಕೆಂಬ ಭಯಕ್ಕೆ ಮೂಡಬೇಕು. ಹಾಗಾಗಿ ಅದನ್ನೆಲ್ಲ ತೆಗಿಸಿದ್ದು.
ಆತ್ರಿ.
ಆದ್ರೆ ಇದನ್ನಲ್ಲ, ನಿನಗೆ ಕೊಡುವ ಪೋಷಾಕುಗಳು ಬೇರೆ ಉಂಟು.
ಪೋಷಾಕು ಬೇರೆ ಇರ್ತದೆ, ಗೊತ್ತಾಯ್ತಾ?
ಸಾಕು.
ಆದ್ರೆ ನಿನ್ನನ್ನ ನಾನು ಸಭೆಗೆ ಕರ್ಕೊಂಡು ಹೋದಾಗ ಮಹಾರಾಜರು ನಿನ್ನನ್ನ ಕಾಣುತ್ತಾರೆ.
ಹೋಗ್ರಿ, ಕಾಣ್ಲ್ರಿ,
ಕಂಡಾಗ ಅವರು ನಿನಗೆ ನಮಸ್ಕಾರ ಮಾಡ್ತಾರೆ.
ಮಾಡ್ಲ್ರಿ, ಮಾಡ್ಲ್ರಿ.
ಆಗ ನೀನೇನು ಮಾಡ್ತೀಯ?
ನಾನು ನಮಸ್ಕಾರ ಮಾಡ್ಬೇಕಲ್ಲ.
ಪ್ರತಿಯಾಗಿ ನೀ ನಮಸ್ಕಾರ ಮಾಡುವುದಲ್ಲ, ಆಶೀರ್ವಾದ ಮಾಡಬೇಕು.
ಮತ್ತ ಆಶೀರ್ವಾದ
ಆಶೀರ್ವಾದ
ಆಶೀರ್ವಾದ ಆಶೀರ್ವಾದ
ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಹೇಗ ಆಶೀರ್ವಾದ ಮಾಡ್ತಿ?
ಯಾಕೆ ಮಾಡ್ಬೇಕ್ರಿ?
ಏ, ಕೈ ಎತ್ತ ಆಶೀರ್ವಾದ ಮಾಡ್ಬೇಕು.
ನಂಗೆ ಗೊತ್ತಿಲ್ರಿ.
ಆಗ ಆಶೀರ್ವಾದ ಮಾಡ್ತಾರ?
ಕೈ ಎತ್ತಬೇಕು ಅಂದ್ರಲ್ರಿ, ಕೈ ಎತ್ತಬೇಕು ಅಂದ್ರಲ್ರಿ.
ಅದು ಈ ಕೈ ಅಲ್ಲ, ಬಲಗೈ.
ಆ ಎರಡು ನಂದೇ ಅಲ್ರಿ.
ಏ, ಎತ್ತ ಬಲಗೈ.
ಬಲಗೈ.
ಹಾಗಲ್ವೋ? ನೀನು ಸುಬ್ರಹ್ಮಣ್ಯನನ್ನು ನೋಡಿದ್ಯಾ?
ನೀನ್ ನೋಡಕ್ ಹೋಗಿದ್ದೇನ್ರಿ.
ಅದಲ್ವೋ? ನಾಗರ ಹಾವು ಅದು ಹೆಡೆ ಬಿಚ್ಚಿದಾಗ ಹೇಗಿರ್ತದೆ?
ಅದೇ ಅದೇ.
ಅದಲ್ವಾ? ಅದೇ ಆಗ ಅದು ಸಿಟ್ಟು ಬಂದಾಗ ಮಾತ್ರ, ಸಂತೋಷದಿಂದ ಹೆಡೆ ಬಿಚ್ಚುವಾಗ ಹೇಗೆ? ಹಾ, ಹಾಗೆ ಹೀಗೆ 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 ಮಾಡ್ಬೇಕು. ನೀನು ಅದರಲ್ಲೇ ಹೋದಿಯ ಬಹುಶಃ. ನಿನ್ ಜೀವನ ಹಾಳು ಮಾಡ್ಕೊಂಡದ್ದೇ ಅದರಲ್ಲಿ. ಎಲ್ಲ ಆಮೇಲೆ ಬಯಸ್ಕೊಂಡು ಎಲ್ಲ ಸರಿ ಬಾ ಕೆಲ ದಿವಸ.
ಗಟ್ಟಿ ಬಿಚ್ಚಲ್ರಿ, ಇದು ಬಿಚ್ಚಬೇಕನ್ರಿ?
ಹೀಗೆ ಹಾ ಹಾಗೆ ಹೌದಾ?
ಏ
ಗಂಭೀರದಿಂದ ಹಾಗಿಟ್ಕೊಳ್ಬೇಕು. ಆಮೇಲೆ ಈ ಮಹಾರಾಜರನ್ನು ಕಂಡಾಗ ಏನ್ ಹೇಳ್ಬೇಕು ಗೊತ್ತುಂಟಾ?
ಏನ್ ಹೇಳ್ಬೇಕ್ರಿ?
ಪ್ರಭಾವ
ಅಡ್ಡಿಲ್ರಿ, ಅಡ್ಡಿಲ್ರಿ, ಹೇಳಲ್ರಿ.
ಹೇಳ, ಪ್ರಭಾವ ಹೇಳ ಹೇಳ
ಯಾರ ಪುರ್ರಂತೈತಿ ಬರಂಗಿಲ್ರಿ,
ಪ್ರಭಾವ
ಪುರ್ರಂತೈತಿ ಬರಂಗಿಲ್ಲ ಸಾಹೇಬ್ರೆ.
ಪ್ರಭಾವ
ಪ್ರಭಾವ
ಪ್ರಭಾವ ಎಂದಾಯ್ತಾ?
ವಾ ಬಂತ್ರಿ ನೋಡಿ, ಸಂತೋಷ ಆತ್ರಿ.
ಪ್ರಭಾವ ವಿಭವ
ಪ್ರಭಾವ ಈ ಭಾವ ಹಂಗಂತ ಗೊತ್ತೈತ್ರಿ.
ವಿಭವ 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 ವಿಭವ
ಈ ಭಾವ ಈ ಭಾವ ಈ ಭಾವ ಈ ಭಾವ
ನಂದನ ನಂದನ.
ಏಟ್ ಹಾಲು ಕೊಡ್ತೈತ್ರಿ ನಿಮ್ದ?
ಎಂತದು? ಏ, ಅದಲ್ವಾ? ನಂದನ.
ನಿಮ್ದೇ ರೀ ಹಾಲು ಏಟ್ ಕೊಡ್ತೈತ್ರಿ?
ವಿಮರ್ಶೆಗೆ ಹೊರಟವ ದನ ನಂದೆ, ನಿನ್ನ ಕೊಟ್ಟೆ ಅಂತ ಮಾಡುವ ಹಾಗೇನಾಗ್ತದೆ?
ನಂದನ
ಆ, ತದ ನಂದನ ಆನಂದ.
ನಂದನ ನಂದನ ಆನಂದ.
ಹೇಳಲಿಕ್ಕೊಂದು ರೀತಿ ಇಲ್ವಾ? ಆನಂದ.
ಎಲ್ಲಿ ಸುಡುಗಾಡು ಗೊತ್ತೈತ್ರಿ ಅದು?
ಯಾಕೆ
ಈ ನಮ್ಮನೆ ಹುಚ್ಚಿ ನಾಯಿಗೆ ಹೊಡೆದಂಗ ಹೊಡೆಯಕತ್ತೀರಿ ನೀವು.
ನೀ ಕಲಿಬೇಕು ಅಂತ ಹೇಳಿದ್ದು ಆನಂದ.
ಆನಂದ
ಹಾಗೆ ಶುಭಕೃತು
ಆನಂದ ಸುಬಾಂ ಸುಬಾಂ. ಇದು ತಿಪ್ಪಳ ಹಂಗೈತ್ರಿ ಶಬ್ದ, ತಿಪ್ಪಳ ಹಂಗೈತ್ರಿ.
ಗೊತ್ತಾಗುದಿಲ್ವಾ? ಗೊತ್ತಾಗ್ತದೆ? ಚುಚ್ಚುತ್ತೇನೆ ನಾನು. ಏ, ನಿಮ್ಮ ಮನೆಯಲ್ಲಿ ಒಂದು ನಾಯಿ ಇದ್ರೆ ಆ ನಾಯಿನ ಹೇಗೆ ಕರಿತೀಯ ನೀನು?
ಕರಿತೀನಿ ಓಲ್ ಇಟ್ಕೊಳ್ರಿ ಅಪ್ಪಾರ.
ಹೇಗೆ? ನಾನ ಹಾ ಹಾ
ಹೌದ್ರಿ, ಇದು ರೊಟ್ಟಿ ತುಂಡ್ರಿ.
ಅಂತ ತಿಳ್ಕೊಳ್ಳುವ.
ಹೌದ್ರಿ, ಒಂದೇ ಕುಪ್ಪಳಕ್ಕೆ ಹಾರಬಾರ್ದ್ರಿ, ನಿಧಾನ ಬರ್ಬೇಕ್ರಿ. ಕ್ರ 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 ಕ್ರ.
ಏನು ನಾನು ನಿನಗೆ ನಾಯಿಯ?
ಅಲ್ರಿ,
ಮೂರ್ಖ ಶಿಖಾಮಣಿ.
ಮತ್ತಿದೆಂತ ರೊಟ್ಟಿ ಅಂದ್ರಿ?
ಏ, ಈಗ ಅದನ್ನ ಸರಿ, ಏನಂದೆ? ಏನ್ ಹೇಳ್ದೆ? ಅದನ್ನ ನೆನಪಿಟ್ಟುಕೋ. ಶುಭ ಕೃತು, ಶುಭ ಕೃತು.
ಸುಬ್ಬ
ಏ, ಪಾರ್ಥಿವ ಕುಲ ತಿಲಕ.
ಪಾತ್ರೆ ಮಾರೋರು ಬರ್ಲಿಲ್ಲ.
ಏ, ಎಂತದ್ದ?
ನೀವ್ ಹೇಳ್ರಲ್ರಿ.
ಪಾರ್ಥಿವ ಕುಲ ತಿಲಕ,
ಪಾತ್ರಿ
ಪಾರ್ಥಿವ ಕುಲ ತಿಲಕ,
ಪಾತ್ರಿ ಕುಲ ಚಿಲಕ ಕುಲ ಚಿಲಕ
ಪಾರ್ಥಿವ ಕುಲ ತಿಲಕ.
ಪಾರ್ಥಿವ ಕುಲ ತಿಲಕ ಪಾರ್ಥಿವ ಕುಲ ತಿಲಕ ಪ್ರಭವ ವಿಭವ ನಂದನ ಆನಂದ ಶುಭಕೃತ
ಪ್ರಭವ ವಿಭವ ನಂದನ ಆನಂದ ಶುಭಕೃತು ಪಾರ್ಥಿವ ಕುಲ ತಿಲಕ.
ಪಾರ್ಥಿವ ಕುಲ.
ಆ, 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 ಆ. ಶಬಾಷ್! ಶಬಾಷ್!
ಪ್ರಭವ ವಿಭವ ನಂದನ ಆನಂದ ಶುಭಕೃತ ಪಾರ್ಥಿವ ಕುಲ ತಿಲಕ.
ಮಗನೇ, ಎಷ್ಟ?
ನೀವ ಹೇಳಿದ್ರಲ್ರಿ, ನಾ ಹೇಳ್ದಂಗ ಹೇಳ್ಬೇಕು, ಮಾಡ್ದಂಗ ಮಾಡ್ಬೇಕು ಅಂತೇಳಿ.
ಆ? ಏ, ಅದನ್ನು ಹೇಳಿದ್ದೇನೆ ಬಿಟ್ಟು ನನ್ನ ಮೈ ಮುಟ್ಟು ಅಂತ ಹೇಳಿದ್ದೇನಾ?
ನಂಗೆಂತ ಗೊತ್ತೈತ್ರಿ?
ಅಧಿಕ ಪ್ರಸಂಗಿ.
ಹೂವ
ಅಂತೂ ನೀನೀಗ ಕಲಿತೆ, ಸಂತೋಷ.
ಆತ್ರಿ, ಆ
ಆದ್ರೆ ಗಾಂಭೀರ್ಯದಿಂದಿರ್ಬೇಕು.
ಆತ್ರಿ ಅಪ್ಪರ.
ಎಲ್ಲಾದ್ರೂ ಗಾಂಭೀರ್ಯ ಬಿಟ್ರೆ ನಿನ್ನ ತಲೆ ಕತ್ತರಿಸಿ ಚಲ್ತೇನೆ.
ಹಾ ಆತ್ರಿ ಆತ್ರಿ.
ಏನ ಹಿಡ್ಕೋದನ್ನ
ಏ ನೀವ ಇಟ್ಕೊಳ್ರಿ, ಕಲ್ತವ ಈಗ.
ನಾನು ಯಾಕೆ ಹಿಡ್ಕೊಳ್ಳೋದು? ಅಂದ್ರೆ ಕಲ್ತವ್ರು ಯಾರು ಹಿಡ್ಕೊಳ್ಳುದಿಲ್ವಾ? ಏ, ಸಂಪೂರ್ಣ ಕಲ್ತಿದ್ದೀಯ ನೀನು ಅನ್ನುವುದು ಗೊತ್ತಾಗಬೇಕು ಅಂತಿದ್ರೆ ಅದನ್ನ ಹಿಡ್ಕೊ ನೋಡುವ.
ನೀವ್ ಹೇಳ್ಕೊಟ್ಟಷ್ಟು ಆತ್ರಿ ಆತ್ರಿ.
ಹಿಡ್ಕೊಳ.
ಎಂತಾರು ಬಿಟ್ರೆ ಹಿಡ್ಕೊ ಬರ್ರಿ, ಎಂತಾರು ಬಿಟ್ಬಿಟ್ರೆ ಹಿಡ್ಕೊ ಬರ್ರಿ.
ಆ ಅದ್ ನೋಡ್ತೇನೆ ಹೋಗು.